ಈ ನಗರಗಳೆಲ್ಲ ಬೆಳೆದಂತೆ ಸಹಜವಾಗಿ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಡಿಮ್ಯಾಂಡ್ ಕೂಡ ಹೆಚ್ಚಾಗಿರುತ್ತೆ. ಆದರೆ ಚಿಕ್ಕೋಡಿಯಲ್ಲಿ ಈ ರೀತಿ ರಿಯಲ್ ಎಸ್ಟೇಟ್ ಉದ್ಯಮ ಮಾಡೋದಕ್ಕೆ ಯಾವುದೇ ರೀತಿಯ ನಿಯಮಗಳು ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅವೈಜ್ಞಾನಿಕವಾಗಿ ಲೇಔಟ್ಗಳನ್ನು ನಿರ್ಮಿಸಿರ್ತಾರೆ. ಅಲ್ಲಿಯೇ ಜನ ಆ ಲೇಔಟ್ಗಳಲ್ಲಿ ಸೈಟ್ಗಳನ್ನು ಖರೀದಿ ಮಾಡಿದಾಗ ನಿಯಮಗಳ ಬಾಹಿರವಾಗಿ ಸೈಟ್ಗಳ ಮಂಜೂರಾಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನ ಆತಂಕಕ್ಕೊಳಗಾಗ್ತಿದ್ದಾರೆ. ಜನರೇ ಸಂಕಷ್ಟ ಅನುಭವಿಸಬೇಕಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಲೇಔಟ್ ನಿರ್ಮಾಣ ಸಾಕಷ್ಟು ನಿಯಮಗಳು ಇರುತ್ತೆ. ಎನ್ಎ ಆಗಬೇಕು, ಕೆಜೆಪಿ ಟೌನ್ ಪ್ಲಾನಿಂಗ್ ಪರ್ಮಿಷನ್, ನಂತರ ರೇರಾ ರೂಲ್ಸ್ ಪ್ರಕಾರ ನಡೆದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಪರ್ಮಿಷನ್ ಸಿಗುತ್ತೆ. ಅದರಂತೆ ಸಿಸಿ ರಸ್ತೆ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ ಸಂಪರ್ಕ, ಬೀದಿ ದೀಪ, ಗಾರ್ಡನ್ ಹೀಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳ ನಂತರ ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡಬೇಕು. ಆದರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ನಿಯಮ ಪ್ರಕಾರ ಯಾವುದೇ ಲೇಔಟ್ ನಿರ್ಮಾಣ ಆಗದೆ ಅವೈಜ್ಞಾನಿಕವಾಗಿ ನಿರ್ಮಿಸಿ ಬೇಕಾಬಿಟ್ಟಿ ಫ್ಲಾಟ್ ಮಾರಾಟ ದಂಧೆ ನಡೆಯುತ್ತಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಚಿಕ್ಕೋಡಿ ಪುರಸಭೆ, ಚಿಂಚಣಿ ಮತ್ತು ಕರೋಶಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂರಾರು ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಅತಿಕ್ರಮವಾಗಿ ಕರೆಂಟ್ ಬಳಕೆ, ಗುಡ್ಡ ಪ್ರದೇಶಗಳಲ್ಲಿ ಕೂಡ ಲೇಔಟ್ ನಿರ್ಮಾಣ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಇದೆಲ್ಲವನ್ನು ನೋಡಿದ್ರೆ ಇವರಿಗೆ ಎನ್ಒಸಿ ಸಿಗುವುದಾದರೂ ಹೇಗೆ ಎಂಬ ಅನುಮಾನ ಒಂದು ಕಡೆಯಾದ್ರೆ, ನಕಲಿ ದಾಖಲೆ ಸೃಷ್ಟಿಸಿ ಎನ್ಒಸಿ ಪಡೆಯುತ್ತಿರುವುದು ಶಂಕೆ ಕೂಡ ವ್ಯಕ್ತವಾಗಿದೆ. ಚಿಂಚಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಡೆವಲಪರ್ಸ್ ಅವೈಜ್ಞಾನಿಕವಾಗಿ ಲೇಔಟ್ ನಿರ್ಮಿಸಿ ರಾಜಾರೋಷವಾಗಿ ಮಾರಾಟ ಮಾಡುತ್ತಿದ್ದಾರೆ.
ಲೇಔಟ್ ರೀ ಅವ್ರು ಈಗಾಗಲೇ ಮಾರಿದಾರೆ ರೀ. ಮಾರಿದ ಮೇಲೆ ರೀ ಅವ್ರಿಗೆ ಅಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ಲ. ಮತ್ತು ಈಗಾಗಲೇ ಅವ್ರಿಗೆ ಉತ್ತಾರ ಹೆಂಗೆ ಕೊಡತ್ತಾರ ಇದೆಲ್ಲ ಸೌಲಭ್ಯ ಇಲ್ದೆ ಜನರಿಗೆ ಅನುಕೂಲ ಮಾಡಿದ ಮೇಲೆ ಕೊಡ್ಬೇಕಾಗ್ತೈತೆ ರೀ ಇದೆಲ್ಲ. ಮತ್ತು ಸರ್ಕಾರ ಅಧಿಕಾರಿಗಳು ಇವ್ರಿಗೆ ಎನ್ ಒ ಸಿ ಅದು ಹೆಂಗೆ ತೆಗೆದು ಕೊಡತ್ತಾರ ಏನು ತಿಳಿಯಾನಿಲ್ಲ ರೀ ಅದು. ಯಾಕಂದ್ರೆ ಎಲ್ಲ ಸೌಲಭ್ಯ ಒದಗಿಸಿ ಮೇಲೆ ಇದು ಅವ್ರಿಗೆ ಉತ್ತಾರ ಕೊಡ್ಬೇಕಾಯ್ತಿ, ಎನ್ ಒ ಸಿ ಕೊಡ್ಬೇಕಾಗ್ತೈತಿ. ಅಲ್ಲಿ ಏನು ಸೌಲಭ್ಯ ಇಲ್ಲದೆ ಹೆಂಗೆ ಇವ್ರು ಲೇಔಟ್ದವ್ರು ಇವ್ರು ಮಾರತ್ತಾರ ಇವ್ರಿಗೆ ಪ್ಲಾಟ ಮಾರಿದ ಮೇಲೆ ಅವ್ರು ಉತ್ತಾರ ಹೆಂಗೆ ಕೊಡತ್ತಾರೋ? ಅನುಕೂಲ ಎಲ್ಲ ವ್ಯವಸ್ಥೆ ಮಾಡ್ಬೇಕ್ರಲ್ಲ, ಅವ್ರಿಗೆ ಅಡ್ಡಾಡಕ್ಕೆ ರಸ್ತಾ ಬೇಕು ರೀ.
ವಿದ್ಯುತ್ ತಂತಿಗಳು ಜೀವಂತ ಕರೆಂಟ್ ಇದ್ದರೂ ಹಾಗೆ ಜೋತಾಡುತ್ತಿರುವ ಸನ್ನಿವೇಶ ಕೆಲ ಲೇಔಟ್ನಲ್ಲಿ ಕಂಡುಬಂದಿದೆ. ಇನ್ನು ಅಕ್ರಮ ಲೇಔಟ್ ಪ್ರಕರಣಗಳು ಚಿಕ್ಕೋಡಿ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ದಂಧೆಯಾಗಿ ಉದ್ಭವಿಸಿದೆ. ಫ್ಲಾಟ್ ಖರೀದಿ ಮಾಡಿದವರು ಸಚಿವ ಸತೀಶ್ ಜಾರಕಿಹೊಳಿ ಮುಂದೆ ಹುಕ್ಕೇರಿಯ ಬಹಿರಂಗ ಸಭೆಯೊಂದರಲ್ಲಿ ತೊಂದರೆಗಳನ್ನು ತೋಡಿಕೊಂಡಿದ್ದಾರೆ. ನಂತರ ಸಚಿವರು ಕೂಡ ಕಾನೂನು ಬಾಹಿರ ಲೇಔಟ್ ಅಂದವರಿಗೆ ಎನ್ಒಸಿ ನೀಡಬಾರದು, ಪೆಂಡಿಂಗ್ ಇರುವ ಎಲ್ಲಾ ಕೆಲಸ ಮುಗಿಸಿಕೊಳ್ಳಬೇಕು ಎಂದು ಪುರಸಭೆ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಲೇಔಟ್ ಕೊಡತ್ತಾರ ಮತ್ತೆ ಈಗ ಹೆಂಗಾದ್ರಿ ಅವು? ಅಲ್ಲ, ಇಲ್ಲಿ ಮತ್ತೆ ರೋಡ್ ಅದ ಹೆಂಗ ಆಗ್ತಾರ? ಏನೇ ಹೆಂಗ ಆಗ್ತೈತಿ, ಪ್ರಾಧಿಕಾರ ಹೆಂಗ ಆಗ್ತಾವ, ಅದ ನೀವು ಇಲ್ದ ಎನ್ ಒ ಸಿ ಕೊಡದೆ ಹೆಂಗಾಗ್ತಾವ? ನಿಮ್ಮಲ್ಲಿ ಬೋರ್ಡ್ನಾಗ ಬಂದು ಠರಾವ್ ಅಂದ್ಮ್ಯಾಗ ಮುಂದೆ ಲೆಕ್ಕ ನಿಮ್ ಲೆಕ್ಕಲೆ ಈಗಂದ್ರೆ ಯಾವ ನೀವು ಎನ್ ಒ ಸಿನ ಕೊಟ್ಟಿಲ್ಲ ಒಂದು.
ಇಲ್ಲ ಸರ್, ಇಲ್ಲ. ಎಲ್ಲ ಎಲ್ಲರೂ ಸರ್, ನಿಯರ್ ಅಬೌಟ್ ನಾವು ತರ್ಟಿ ಪರ್ಸೆಂಟ್ ಎಲ್ಲ ಹೋಲ್ಡ್ ಮಾಡಿದ್ದೀವಿ ಸರ್, ಯಾವ ಕೊಟ್ಟಿಲ್ಲ.
ಆಮೇಲೆ ಈಗ ಆಲ್ರೆಡಿ ಮಾಡ್ಯಾರಲ್ಲ ರೀ, ಇಲ್ಲಿ ಒಂದು ಏಳೆಂಟು ಕಾಣ್ತಾವ ಕಣ್ಣಿಗೆ ಯಾವ ಅವ್ರೆ.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಲ್ಲಿಯ ಸಮಸ್ಯೆಗೆ ಸ್ಪಂದಿಸಿ ಅಕ್ರಮ ಲೇಔಟ್ ದಂಧೆಗೆ ಬ್ರೇಕ್ ಹಾಕುತ್ತಾರಾ ಅಥವಾ ಮುಂದೆ ಜನರ ಆಕ್ರೋಶಕ್ಕೆ ಎಡೆ ಮಾಡಿಕೊಡ್ತಾರಾ ಕಾದು ನೋಡಬೇಕಾಗಿದೆ. Ajit Sannakki, Guarantee News bureau head, Uttara Karnataka.